ಅಮ್ಮ, ಹಬ್ಬಕ್ಕೆ ಏನ್ ಮಾಡಿದ್ಯಮ್ಮ? ಖುಷಿ, ಮೊದಲು ಪೂಜೆ, ಆಮೇಲೆ ಊಟದ ಚಿಂತೆ. ಅಮ್ಮ, ಏನ್ ಮಾಡಿದ್ದೆ ಹೇಳಮ್ಮ, ಗಮ್ ಅಂತ ವಾಸನೆ ಬರ್ತಾ ಇದೆ. ಖುಷಿ ಮಗಳೇ, ನಿನ್ಗೆ ಏನ್ ಇಷ್ಟನೋ ನಿಮ್ಮಮ್ಮ ಅದನ್ನೇ ಮಾಡಿರೋದು. ಅಯ್ಯ ಹೌದಾ? ಶಿವರಾತ್ರಿ ಹಬ್ಬಕ್ಕೆ ತುಂಬಿಟ್ ಮಾಡಿದ್ದೀನಮ್ಮ. ನಾನು ಅವತ್ತು ಕೇಳಿದ್ನಲ್ಲಮ್ಮ, ಕಡಲೆ ತುಂಬಿಟ್ ಮಾಡ್ಕೊಡು ಅಂತ. ಹಬ್ಬದ ದಿನ ಮಾಡ್ತೀನಿ ಅಂತ ಹೇಳಿದ್ದಲ್ಲ, ಹಾಗಿದ್ರೆ ಮಾಡಿದ್ಯಾ? ಹ್ಞೂ ಖುಷಿ, ತೊಂಬಿಟ್ಟು ಮಾಡಿದ್ದೀನಿ, ಪಾಯಸ ಮಾಡಿದ್ದೀನಿ, ಆಮೇಲೆ ಮಾಮೂಲಿ ಅಡುಗೆ. ಅಯ್ಯ, ತೊಂಬಿಟ್ಟು ಪಾಯಸನಾ? ವಾವ್ ಅಮ್ಮ, ಬೇಗ ಬೇಗ ಪೂಜೆ ಮುಗಿಸ್ಬಿಡಿ ಹಾಗಿದ್ರೆ, ಹೊಟ್ಟೆ ತುಂಬಾ ಹಸೀತಾ ಇದೆ. ಹ್ಮ್ ಹ್ಮ್ ಪೂಜೆ ಮುಗ್ಸೋಣ ಅಂತ ಅಂದ್ರೆ ನಿಮ್ಮಪ್ಪ ಬರ್ಲೇ ಇಲ್ವಲ್ಲ, ಏನ್ ಮಾಡ್ತಿದ್ದಾರೆ ನಿಮ್ಮಪ್ಪ? ಗೊತ್ತಿಲ್ಲ ಅಮ್ಮ, ಅಪ್ಪ ರೂಮಲ್ಲಿದ್ರು. ಅಲ್ಲೋಡಿ ಅತ್ತೆ, ಪೂಜೆಗೆ ಹೊತ್ತಾಗುತ್ತೆ, ಬೇಗ ಬನ್ನಿ ಅಂತ ಹೇಳಿದ್ದೀನಿ. ರೂಮಲ್ಲಿ ಏನ್ ಮಾಡ್ತಿದ್ದಾರೆ ಇವರು? ಅದೇನ್ ಮಾಡ್ತಿದ್ದಾನ ಕಣಮ್ಮ, ಬಂದ್ ಅರ್ಧ ಗಂಟೆ ಆಯ್ತಲ್ವಾ, ಇಷ್ಟೊತ್ತಿಗೆ ಬರ್ಬೇಕಿತ್ತು. ಹ್ಮ್ ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಕೂತಿದೀವಿ. ಪಾಪ ಚಿನಿಮಾ ಬೇರೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾ ಇದ್ದಾಳೆ. ಪೂಜೆ ಇಲ್ದೇನೆ ಊಟ ಕೊಡಕ್ಕಾಗತ್ತಾ? ರವಿ, ಏನೋ ಮಾಡ್ತಿದ್ದೆ ಒಳಗೆ?
ಏನಿಲ್ಲಮ್ಮ, ಬಂದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗ್ಬೇಕಲ್ವಾ, ಹಂಗೆ ಪೂಜೆ ಕೂತ್ಕೊಳಕ್ಕಾಗತ್ತಾ?
ಸರಿ ಸರಿ, ಕುತ್ಕೊಳ್ರಿ. ಮಾವ ಇಲ್ಲಿ?
ಅಪ್ಪನೂ ರೆಡಿ ಆಗ್ತಿರ್ಬೇಕು.
ಟೈಮ್ ಆಯ್ತು ರೀ, ರಾಹುಕಾಲ ಶುರು ಆಗ್ಬಿಡತ್ತೆ. ಒಂಚೂರು ಕರಿತೀರಾ ಮಾವನ್ನ?
ಅಪ್ಪ ಆಯ್ತೇನಪ್ಪ, ರಾಹುಕಾಲ ಶುರುವಾಗ್ಬಿಡುತ್ತಂತೆ, ಪೂಜೆಗೆ ಹೊತ್ತಾಗುತ್ತೆ. ಆ ಹಾ ಹಾ ಬಂದೆ ಕಣೋ, ಬಂದೆ ಬಂದೆ.
ತಾತ ಬಂದ್ರು. ತಾತ, ನನ್ನ ಕ್ವಶನ್, ನೀವು ಯಾವಾಗಲೂ ಜಾಕೆಟ್ ಹಾಕೇ ಇರ್ತೀರಲ್ಲ, ಯಾಕೆ? ಖುಷಿ, ನಿಮ್ ತಾತಗೊಂಥರ ಕಣಮ್ಮ, ಜಾಕೆಟ್ ಇಲ್ಲ ಅಂತಂದ್ರೆ ಮೈ ಮೇಲೆ ಬಟ್ಟೆನೇ ಇಲ್ವೇನೋ ಅಂತ ಅನ್ಸುತ್ತಂತೆ ಅಲ್ವಾ ರೀ?
ಜಯ, ಮೊಮ್ಮಗಳ ಮುಂದೆ ಏನೇ ಅದು ಸುಮ್ಮನೆ ಮರ್ಯಾದೆ ತೆಗಿತ್ಯಾ? ಹಂಗೇನಿಲ್ಲ ಮಗಳೇ, ಮುಂಚೆಯಿಂದ ಅಭ್ಯಾಸ ನೋಡಮ್ಮ, ಅದಕ್ಕೇನೆ ಹಾಕಿಲ್ಲ ಅಂದ್ರೆ ಏನೋ ಒಂಥರ ಕಂಫರ್ಟಬಲ್ ಇರಲ್ಲ, ಅದಕ್ಕೆ ಹಾಕೋತೀನಿ ಅಷ್ಟೇ. ಸರಿ ಬನ್ನಿ ಅಪ್ಪ, ಪೂಜೆ ಹೊತ್ತಾಗುತ್ತೆ, ಬನ್ನಿ ಕೂತ್ಕೊಳ್ಳೋಣ.
ಬ್ರಹ್ಮ ಮುರಾರಿ ಸುರಾಚಿತಲಿಂಗಂ ನಿರ್ಮಲ ಭಾಸಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ದೇವಮುನಿ ಪ್ರವರಾಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪ ವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಆಹಾ, ಲಕ್ಷ್ಮಿ ಭಾಳ ಚೆನ್ನಾಗಿ ಹೇಳ್ದಮ್ಮ ಹಾಡನ್ನ.
ಮತ್ತೆ ನಮ್ಮ ಲಕ್ಷ್ಮಿ ಧ್ವನಿ ಅಂದ್ರೆ ಹಾಗೇನಾ? ಅಲ್ಲಮ್ಮ ಲಕ್ಷ್ಮಿ, ನಿಮ್ಮ ತಾಯಿಯವ್ರು ಹೇಳ್ತಿದ್ರು ಮುಂಚೆ ನೀನು ಸಂಗೀತ ಕ್ಲಾಸ್ಗೆ ಹೋಗ್ತಿದ್ದಂತಲ್ವಾ? ಹೌದತ್ತೆ, ಮುಂಚೆಗೆ ಹೋಗ್ತಾ ಇದ್ದೆ. ಅದನ್ನೇ ಮುಂದುವರ್ಸಿದಿದ್ರೆ ಇನ್ನೂ ಒಳ್ಳೇದಾಗ್ತಿತ್ತೇನೋ ಕಣಮ್ಮ. <laughs> ಮುಂದುವರ್ಸ್ಬೋದಿತ್ತು, ಆದ್ರೂ ಮನೇಲಿ ಸಾಕು ಅಂತ ಸುಮ್ಮನಾದ್ರು. ಆದರೆ ನಮ್ಮ ಖುಷಿನ ಸಂಗೀತ ಕ್ಲಾಸಿಗೆ ಹಾಕೋಣ ಅಂತ ಇದ್ದೀನಿ. ನೋಡೋಣ ಅವಳಿಗೆ ಇಂಟ್ರೆಸ್ಟ್ ಇದ್ರೆ. ಏನು ಮಗಳೇ, ಸಂಗೀತ ಕ್ಲಾಸಿಗೆ ಸೇರ್ಕೋತೀಯಾ? ಅಮ್ಮ, ನಂಗೆ ಸಂಗೀತ ಕ್ಲಾಸ್ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ ಕಣಮ್ಮ. ತುಂಬ ಚೆನ್ನಾಗಿರುತ್ತೆ ಮಗಳೇ, ಎಲ್ಲನೂ ಕಲಿಬೇಕು. ಇಲ್ಲ ಅಮ್ಮ, ನಂಗೆ ಸಂಗೀತ ಕ್ಲಾಸ್ ಇಂಟ್ರೆಸ್ಟ್ ಇಲ್ಲ. ಹೋಗು ಖುಷಿ, ನಿಮ್ಮಮ್ಮ ನೋಡಿ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ. ನೀನು ಹಿಂಗೆ ಹಬ್ಬ ಗಿಬ್ಬ ಬಂದಾಗ ಹಾಡು ಹೇಳ್ಬೋದು ನೋಡು. ನೀನು ಹಾಡು ಕೇಳಕ್ಕೂ ನಮಗೂ ಖುಷಿ ಆಗುತ್ತೆ. ಹೋಗ್ಲಿ ಬಿಡಿ ಅತ್ತೆ, ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಆದರೆ ನಾವು ಬಲವಂತ ಮಾಡೋಕ್ಕಾಗತ್ತಾ? ಆಯಿತು ಬಿಡು, ನಿನಗೇನು ಇಂಟ್ರೆಸ್ಟು ಅದೇ ಮಾಡು. ಹಬ್ಬ ಇವತ್ತೇ ನಿನ್ನ ಎಕ್ಸಾಮ್ಸ್ ಎಲ್ಲ ಮುಗೀತಲ್ಲ, ಇವತ್ತಿಂದ ನನಗೊಂಥರ ಸಮಾಧಾನ. ಎಕ್ಸಾಮ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ಯಾ ತಾನೇ ಖುಷಿ? ಹೂನಮ್ಮ, ಚೆನ್ನಾಗಿ ಮಾಡಿದ್ದೀನಿ. ನೀವದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಹ್ಞೂ, ರಿಸಲ್ಟ್ ಬರಲಿ ನೋಡ್ತೀನಿ.
<laughs> ನನ್ನ ಮಗಳು ಚೆನ್ನಾಗೇ ಮಾಡಿರ್ತಾಳೆ, ಅದಕ್ಕೆ ಅವಳಿಗೆ ಅಂತಾನೆ ಒಂದು ಒಳ್ಳೆ ಕಾಲೇಜ್ನ ಹುಡುಕಿಟ್ಟಿದ್ದೀನಿ.
ಹ್ಞೂ ರೀ, ಇನ್ನೂ ಎರಡು ತಿಂಗಳಿದೆಯಲ್ಲ ರಿಸಲ್ಟ್ ಬಂದು ರಜಾ ಮುಗಿದು ಕಾಲೇಜ್ ಶುರುವಾಗೋದಕ್ಕೆ.
ಹ್ಞೂ ಹ್ಞೂ ಮುಂಚೆನೇ ಹುಡುಕಿಟ್ಟಿದ್ದೀನಿ. ಎರಡು ತಿಂಗಳು ಎಲ್ಲಿ ಎಷ್ಟು ಬೇಗ ಆಗೋಗುತ್ತೋ ಅಂತಾನೆ ಹೇಳೋಕ್ಕಾಗಲ್ಲ.
<laughs> ಸರಿ. ಆ, ರೀ, ಶಿಲ್ಪ ಫೋನ್ ಮಾಡಿದ್ರಾ?
ಇಲ್ಲ ಲಕ್ಷ್ಮಿ, ಫೋನ್ ಮಾಡಿಲ್ಲ.
ಅತ್ತೆ ನೀವು? ಇಲ್ಲಮ್ಮ, ಎಲ್ಲಿ ನಿಂಗೆ ಗೊತ್ತಲ್ಲ ಇವತ್ತು ಹಬ್ಬ ಬೇರೆ. ಬೆಳಿಗ್ಗೆಯಿಂದನೂ ನಿನ್ನ ಜೊತೆನೇ ಇದ್ದೀನಿ. ಹೊರಗಡೆ ಹೋಗ್ಬಿಟ್ಟು ಬಂದ್ವಿ ಗಾಡೀಲಿ ನಿನ್ನ ಜೊತೆನೆ. ಬೆಳಗ್ಗೆಯಿಂದ ಸುತ್ತಾನೆ ಇದ್ದೀವಿ. ಆ ಕೆಲಸ ಈ ಕೆಲಸ ಮನೆ ಕೆಲಸ ಇದ್ದೇ ಇದೆಯಲ್ಲ, ಪಾಪ ಅವಳಿಗೆ ಮಾಡೋದಕ್ಕೆ ಆಗಿಲ್ಲ. ಪಾಪ ಮಗುನ ಇಟ್ಕೊಂಡು ಅದು ಏನು ಮಾಡ್ತಿದ್ದಾಳೋ ಏನೋ. ಹ್ಞೂ, ಹಬ್ಬ ಗಿಬ್ಬ ಮಾಡ್ಕೊಂಡ್ಲೋ ಏನೋ. ಇರಿ ಅತ್ತೆ, ಹಾಗಿದ್ರೆ ಊಟ ಆದಮೇಲೆ ಒಂದ್ಸರಿ ಫೋನ್ ಮಾಡಿ ವಿಚಾರಿಸ್ತೀನಿ. ಸರಿನಮ್ಮ, ಆಯಿತು. ಅಮ್ಮ, ಹಿಂಗೆ ಮಾತಾಡ್ತಿರ್ತೀರೋ ಹೊಟ್ಟೆಗೆ ಏನಾದ್ರು ಹಾಕ್ತಿರೋ? ಊಟದ ಚಿಂತೆ ಆಗ್ಬಿಟ್ಟಿದೆ ಇವಳಿಗೆ. ಆಯ್ತು ನಡಿ ರೀ, ನಡೀರಿ ಎಲ್ಲರೂ, ಆ, ಊಟ ಮಾಡೋಣ.
ಸರಿ ಲಕ್ಷ್ಮಿ, ನಡಿ ಹೋಗೋಣ.
ನೋಡು ಮಗನೆ, ನಮ್ಮ ಪರಿಸ್ಥಿತಿ ಹೇಗಾಗೋಯ್ತು ಅಂತ. ನಿಮ್ಮಪ್ಪ ಒಂದ್ ರೂಮು, ನಾವೇ ಒಂದ್ ರೂಮು. ತುಂಬಾ ಬೇಜಾರಾಗ್ತಿದೆ. ಇಷ್ಟೊತ್ವರೆಗೂ ಪಾಪ ನೀನು ಅಪ್ಪನ ಹತ್ರ ಹೋಗೋಣ ಅಪ್ಪನ ಹತ್ರ ಹೋಗೋಣ ಅಂತ ಎಷ್ಟು ಹಠ ಮಾಡಿ ಹಠ ಮಾಡಿ ಸುಮ್ಮನೆ ನನ್ನ ಹತ್ರ ಓಡಿಸ್ಕೊಂಡು ಮಲ್ಕೊಂಡಿಯಲ್ಲೋ. ಇನ್ನು ಎಷ್ಟು ದಿನ ಈ ಥರ, ಎಷ್ಟು ದಿನ ಈ ರೀತಿ ಸಮಾಧಾನ ಮಾಡಲಿ ನಾನು ನಿನಗೆ?
ಅರೆ, ಇಷ್ಟೊತ್ತಲ್ಲ ಅದಕ್ಕೆ ಅದಕ್ಕೆ ಯಾಕೆ ಫೋನ್ ಮಾಡ್ತಿದ್ದಾರೆ? ಹ್ಮ್ ಮೋಸ್ಟ್ಲಿ ಹಬ್ಬ ಅಂತ ಇರಬೇಕು. ಎತ್ತಲ ಬೇಡವಾ? ಬೇಡ ಬೇಡ, ಎತ್ತಣ. ಪಾಪ, ಅವ್ರಿಗೇನು ಗೊತ್ತು ನನ್ನ ಪರಿಸ್ಥಿತಿ. ಎತ್ತಣ. ಹಲೋ ಹಲೋ, ಶಿಲ್ಪ, ಮಲಗ್ಬಿಟ್ಟಿದ್ಯಾ? ಇಲ್ಲ ಅದಕ್ಕೆ, ಮಲ್ಗಿರ್ಲಿಲ್ಲ, ಹೇಳಿ. ಏನಿಲ್ಲ, ಇವತ್ತು ಹಬ್ಬ ಅಲ್ವಾ, ಬೆಳಗಿಂದ ಮಾಡೋಣ ಅನ್ಕೊಂಡೆ ಫೋನು. ಸ್ವಲ್ಪ ಬ್ಯುಸಿ ಇದ್ದೆ. ಅತ್ತೆಯವರು ಅಷ್ಟೇನೆ, ತುಂಬಾನೇ ಬ್ಯುಸಿ ಇದ್ರು. ಎಲ್ಲ ಶಾಪಿಂಗು ಅದು ಇದು, ಹಬ್ಬ ನೋಡು, ಬಿಡುವೇ ಇಲ್ಲ ಬೆಳಿಗ್ಗೆಯಿಂದ. ಇವಾಗ ಮಲ್ಗೋಣ ಅಂತ ಬಂದೆ ರೂಮ್ಗೆ. ನೀನು ಎದ್ದಿರ್ತೀನೋ ಅಂತ ಮಾಡಿದೆ. ಮಲಗಿದ್ರೆ ಏನು? ಇಲ್ಲ ಹೇಳಿ ಅದಕ್ಕೆ, ಏನು ಮಲಗಿರ್ಲಿಲ್ಲ. ಓ ಹೌದಾ? ಕೃಷ್ಣ ಏನು ಮಾಡ್ತಿದ್ದಾನೆ? ಮಲ್ಕೊಂಡ ಎದ್ದಿದ್ದಾನ? ಅವ್ನು ಮಲಗಿದ್ದಾನೆ ಅದಕ್ಕೆ. <laughs> ಅದೇ ಚಿಕ್ಕ ಹುಡುಗ ಇಷ್ಟೊತ್ತು ಗಂಟೆ ಏನು ಮಾಡ್ತಾನೆ, ಮಲಗಲೇ ಬಿಡು. ಚಿಕ್ಕಣ್ಣ? ಚಿಕ್ಕಣ್ಣನೂ ಎದ್ದಿರ್ಬೇಕು. ನೀನು ಮಲಗ್ದಿರ ಅವ್ರೆಲ್ಲಿ ಮಲಗ್ತಾರಲ್ವಾ? ಆ, ಹಬ್ಬ ಮತ್ತೆ ಹಬ್ಬ ಜೋರಾ? ಏನೋ ಅದಕ್ಕೆ ಸುಮಾರಾಗಿ ಮಾಡ್ಕೊಂಡೆ. ಯಾಕೆ ಶಿಲ್ಪ, ಧ್ವನಿ ಏನೋ ಒಂಥರ ಇದೆ, ಏನಾಯ್ತು? ಏನಿಲ್ಲ ಬಿಡಿ ಅದಕ್ಕೆ, ಏನಿಲ್ಲ. ಯಾಕೆ ಶಿಲ್ಪ? ಆ, ಚಿಕ್ಕಣ್ಣ ಇದ್ರೆ ಕುಡೀಲಿ. ಇಲ್ಲ ಅದಕ್ಕೆ, ಅವ್ರು ನನ್ನ ಜೊತೆಲಿಲ್ಲ, ಈ ರೂಮಲ್ಲಿಲ್ಲ. ರೂಮಲ್ಲಿಲ್ವಾ? ಯಾಕೆ ಶಿಲ್ಪ, ಆ, ಆ, ಚಿಕ್ಕಣ್ಣ ಮನೇಲಿಲ್ವಾ? ಹೊರಗಡೆ ಎಲ್ಲಾದರೂ ಹೋಗಿದ್ದಾರಾ? ಇಲ್ಲ ಅದಕ್ಕೆ, ಮನೆಯಲ್ಲೇ ಇದ್ದಾರೆ, ಆದ್ರೆ ನನ್ನ ರೂಮಲ್ಲಿ ಇಲ್ಲ ಅಷ್ಟೇ. ಮನೇಲಿದ್ದಾರೆ, ನಿನ್ನ ರೂಮಲ್ಲಿಲ್ಲ. ಯಾಕೆ ಶಿಲ್ಪ, ಏನಾಯ್ತು? ಏನಾದರೂ ಗಲಾಟೆ ಗಿಲಾಟೆ ಮಾಡ್ಕೊಂಡ್ರಾ? ಗಲಾಟಿನ? ಇಲ್ಲ ಅದಕ್ಕೆ, ಆ ರೀತಿ ಎಲ್ಲ ಏನಿಲ್ಲ ಬಿಡಿ, ಏನಿಲ್ಲ. ಶಿಲ್ಪ, ನೀನೇನೋ ಒಂಥರ ಮಾತಾಡ್ತಿದ್ಯಾ, ಏನೋ ಬೇಜಾರಲ್ಲಿದ್ದ ಹಾಗಿದೆ. ಏನಾಯ್ತು ಶಿಲ್ಪ, ಏನಾಯ್ತು ಹೇಳು. ಅ- ಅದು ಅದು ಏನಿಲ್ಲ ಅದಕ್ಕೆ, ಸ್ವಲ್ಪ ಹುಷಾರಿಲ್ಲ. ನಾನು ನನ್ನ ನಾನು ನಿಮ್ಗೆ ನಾಳೆ ಮಾಡ್ತೀನಿ, ಮಾತಾಡೋಕ್ಕಾಗ್ತಿಲ್ಲ ಅದಕ್ಕೆ, ನಾಳೆ ಮಾಡ್ತೀನಿ. ಏನಂತ ಮಾತಾಡಲಿ ನಾನು? ನನ್ನ ಧ್ವನಿಲೇ ಕಂಡು ಬಿಡ್ತಾರೆ ನಮ್ಮ ಅದಕ್ಕೆ ನಾನು ತೊಂದರೆಲಿ ಇದ್ದೀನಿ ಅಂತ. ಪಾಪ ಅವ್ರಿಗೆ ಯಾಕೆ ಕಷ್ಟ? ಏನು ಹೇಳೋದು ಬೇಡ. ಹಲೋ ಹಲೋ ಶಿಲ್ಪ, ಹಲೋ, ಏನಾಯ್ತು ಇವಳಿಗೆ?
ಯಾಕೆ ಲಕ್ಷ್ಮಿ, ಯಾಕೆ ಬೇಜಾರಲ್ಲಿದ್ಯಾ?
ಅದು ಅದು ಏನಿಲ್ಲ ರೀ, ನಾನು ಶಿಲ್ಪಕ್ಕೆ ಫೋನ್ ಮಾಡಿದ್ದೆ, ಹಬ್ಬ ಹೇಗೆ ಮಾಡೋದು ಕೇಳೋಣ ಅಂತ. ಆದರೆ ಅವಳು ಅಳ್ತಾ ಮಾತಾಡ್ದಂಗಿತ್ತು, ತುಂಬ ದುಃಖದಲ್ಲಿದ್ರು ದುಃಖದಲ್ಲಿದ್ಲು ಅಂತ ಅನಿಸ್ತು.
ಹೌದಾ? ಏನು ಏನಂತ ಕೇಳಬೇಕಿತ್ತು?
ನಾನು ಕೇಳಿದೆ ರೀ, ಸರಿಯಾಗಿ ಉತ್ತರ ಕೊಡಲಿಲ್ಲ. ಫೋನು ಸಡನ್ನಾಗಿ ಕಟ್ ಮಾಡಿಬಿಟ್ಲು. ನನಗೆ ಹುಷಾರಿಲ್ಲ, ನಾನು ನಾಳೆ ಫೋನ್ ಮಾಡ್ತೀನಿ ಅಂತ. ಯಾಕೋ ಗಾಬರಿ ಆಗ್ತಿದೆ ರೀ, ಏನಾಗಿರ್ಬೋದು? ಚಿಕ್ಕಣ್ಣ ಬೇರೆ ಇಲ್ಲ ರೂಮಲ್ಲಿ ಅಂತ ಹೇಳಿದ್ಲು. ಏನಾದರೂ ಗಲಾಟೆ ಗಿಲಾಟೆ ಮಾಡ್ಕೊಂಡಿದ್ದಾರಾ?
ಚೇಚೆ, ಚಿಕ್ಕಣ್ಣ ಆ ರೀತಿ ಅಲ್ಲ. ಆದರೂ ಏನಾಗಿರ್ಬೋದು?
ಒಂದ್ಸರಿ ನಾಳೆ ಹೋಗಿ ನೋಡ್ಕೊಂಬರೋಣ.
ಹಾ ರೀ, ಹೇಗೋ ಖುಷಿಗೆ ಎಕ್ಸಾಮ್ ಎಲ್ಲ ಮುಗ್ದಿದ್ಯಲ್ಲ, ಬನ್ನಿ ನಾಳೆ ಹೋಗ್ಬಿಟ್ಟು ಅದೇನು ನೋಡ್ಕೊಂಬರೋಣ. ತುಂಬ ದಿನ ಆಯ್ತಲ್ಲ ನಾವು ಹೋಗಿ.
ಹಾ ಹಾ ಸರಿ ಲಕ್ಷ್ಮಿ, ಮತ್ತೇನು ಫೋನ್ ಮಾಡಕ್ಕೆ ಹೋಗ್ಬೇಡ. ಬೆಳಿಗ್ಗೆ ಅವಳಿಗೂ ಹೇಳ್ಬೇಡ ಹಿಂಗೆ ಬರ್ತಾ ಇದ್ದೀವಿ ಅಂತ. ನಾವೇ ಹೋಗಿ ಅದೇನು ನೋಡ್ಕೊಂಬರೋಣ. ಇವಾಗ ಮಲ್ಕೋ.
ಹ್ಞೂ ಸರಿ ಆಯಿತು, ಬನ್ನಿ.